ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಇನ್ನೊಂದು ಇನ್ನೊಂದು ನಿಮಿಷ ಎಲ್ಲರಿಗೂ ಕಾಣ್ಬೇಕಲ್ಲ, ಹಿಂದಕ್ಕೆ ಸರಿ. ಬಂಧುಗಳೇ, ಈ ಸಲ ನಾಲ್ಕರಿಂದ ಐದು ತಿಂಗಳ ಅತಿಯಾದ ಮಳೆಯಿಂದ ಯಾರು ಮಾತಾಡ್ಬೇಡ್ರಪ್ಪ, ನಿಮ್ ಕಾಲು ಹಿಡಿತೀನಿ ನಾನು. ಸೀರಿಯಸ್ ಸೀರಿಯಸ್ ಅಂತ ಮಾಡಿ ನಮ್ಮ ಹೋರಾಟ ಸರ್ಕಾರ ಕೇಳಬೇಕು. ಸುಮಾರು ನಾಲ್ಕು ತಿಂಗಳಿಂದ ಐದು ತಿಂಗಳ ತನಕ ಧಾರಾಕಾರ ಮಳೆ ಬಂತು. ನಾವ್ಯಾರು ಇಲ್ಲಿ ತನಕ ಅಂತ ಮಳೆ ನೋಡ್ಲೇ ಇಲ್ಲ ನಮ್ಮ ಬದುಕಿನೊಳಗ. ಪರಿಸ್ಥಿತಿ ಏನಾಯ್ತು? ನಾವೆಲ್ಲ ಬಡ ರೈತರು. ಈಗಾಗಲೇ ಒಂದು ಪೀಳಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಾಗ ಬರಗಾಲ ಬಿದ್ದು ಬಾಂಬೆ, ಪುನಾ, ಹೈದರಾಬಾದ್, ಬೆಂಗಳೂರು ಸೇರ್ಯಾದ. ಒಂದು ಪೀಳಿಗೆ ನಮಗೆ ಪೂರ ಹೋಗ್ಯದ. ಹತ್ತೊಂಬತ್ ನೂರ ಎಪ್ಪತ್ತೆರಡಾದ ಮೂಲಕ ಅದಕ್ಕಿಂತ ಇದು ಭಯಾನಕ ಹಸಿ ಬರಗಾಲ ರೈತ ಬಂಧುಗಳೇ ಇದು. ನಾನು ಯಾಕೆ ಈ ರೀತಿ ನಾವೆಲ್ಲ ರೈತ ಬಂದು ಅರೆಬೆತ್ತಲೆ ಹೋರಾಟ ಮಾಡೋ ಕಾರಣ ಏನು? ಸರ್ಕಾರಕ್ಕೆ ಕಣ್ಣಿಲ್ಲ, ಸರ್ಕಾರಕ್ಕೆ ಕಿವಿ ಇಲ್ಲ, ಸರ್ಕಾರಕ್ಕೆ ಹೃದಯ ಇಲ್ಲ. ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಅವ್ರ್ಯಾರು ಬಹುತೇಕ ಪಾಲು ರೈತರ ಮಕ್ಕಳಲ್ಲ ಅವರು. ಅವರೆಲ್ಲ ಬೆಂಗಳೂರು ಹುಟ್ಟಿ ಬೆಂಗಳೂರು ಕಾನ್ವೆಂಟ್ ಓದಿ ಎಂ ಎಲ್ ಎ ಆದವರು, ಮಂತ್ರಿ ಆದವರು. ಅವ್ರಿಗೆ ರೈತರ ನೋವು ಗೊತ್ತಾಗ್ತದ? ರೈತರ ನೋವು ಗೊತ್ತಾಗಲ್ಲ. ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಚಲುವರಾಯ ಸ್ವಾಮಿ ಅವರೇ, ಎಷ್ಟು ಮಳೆ ಬಿದ್ದು ನಮ್ಮ ತೊಗರಿ ತಂಗಿ ತನ ಮುಳುಗೋದು, ನಮ್ಮ ಸೋಯಾಬೀನ್ ನಾವು ಬದುಕಬೇಕಾಗಿತ್ತು. ನಮ್ಮ ಅನ್ನ ಇತ್ತು ತೊಗರಿ ನೀರೊಳಗೆ ಮುಳುಗಿ ಮತ್ತ ನಾಟಕಿ ತಂದು ಹೋದು. ನೀವ್ಯಾರು ಒಬ್ಬರು ಬಂದು ಒಂದೇ ಹೊಲದ ಕಾಲಿಟ್ಟಿಲ್ಲ, ಒಂದೇ ಬೆಳೆ ಹೋಗಿ ನೋಡ್ಲಿಲ್ಲ. ಯಾಕಂದ್ರೆ ನಿಮ್ಗೆ ರೈತರ ಬಗ್ಗೆ ಕಿಂಚಿತ್ ಏನೋ ನಿಮಗ್ ಬ್ಯಾನಿ ಇಲ್ಲ. ನಾನ್ ನಿಮಗೆ ವಿನಂತಿಯನ್ನ ಮಾಡ್ತೇನೆ, ನಿಮಗೆಲ್ಲರಿಗೂ ಗೊತ್ತಿರಲಿ, ಇವತ್ತೆಷ್ಟೋ ಜನ ನಾನೇನು ಕಾಂಗ್ರೆಸ್ಸಿನೊಳಗ ಎಲ್ಲ ಮಂತ್ರಿಗಳು ಖರಾಬರ ಅಂತ ಹೇಳ್ತಾ ಇಲ್ಲ ನಾನು. ಅಲ್ಲಿನೂ ಕೂಡ ಕೆಲವು ಮಂತ್ರಿಗಳಲ್ಲ, ಬಹುತೇಕ ಮಂತ್ರಿಗಳು ಗೊತ್ತಿಲ್ಲ ನಿಮ್ಗ. ಮುಖ್ಯಮಂತ್ರಿಗಳೇ, ಉತ್ತರ ಕರ್ನಾಟಕದೊಳಗ ಕಲ್ಯಾಣ ಕರ್ನಾಟಕದೊಳಗ ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆದೊಳಗ ರೈತರು ಬಡತನಕ್ಕಾಗಿ ಬರಗಾಲ, ಪ್ರತಿ ವರ್ಷ ಬರಗಾಲ. ಮಳೆ ಕಮ್ಮಾಗಲೇ ಬೆಳೆ ಹೋಗ್ಬೇಕು, ಮಳೆ ಹೆಚ್ಚಾಗಲೇ ಬೆಳೆ ಹೋಗ್ಬೇಕು. ಬೆಳೆದರ ರೈತರಿಗೆ ಬೆಳೆ ಒಳ್ಳೆ ರೇಟ್ ಸಿಗಲ್ಲ. ಎಷ್ಟೋ ಜನ ನಮ್ಮ ರೈತರು ಟಮಾಟ ಬೆಳಿಬೇಕು, ಒಯ್ದು ಅಡ್ತಿದಾಗೆ ಬಿಟ್ಟು ಓಡ್ ಬರಬೇಕು. ಉಳ್ಳಾಗಡ್ಡಿ ಬೆಳಿಬೇಕು, ಅಡ್ತಿದಾಗೆ ಬಿಟ್ಟು ವಾಪಸ್ ಬರಬೇಕು. ಇಂಥವೆಲ್ಲ ಅವ್ರಿಗೆ ಮಾಹಿತಿ ಇಲ್ಲ. ನಾನು ಹೇಳ್ತೀನಿ ಮುಖ್ಯಮಂತ್ರಿಗಳೇ, ತಾವು ಕೇಳ್ರಿ ಮಾಧ್ಯಮದ ಮುಖಾಂತರ, ನಮ್ ಕಡೆ ಯಾವ ರೀತಿ ಬರಗಾಲ ಅದ ಅಂದ್ರ ಎಷ್ಟೋ ಜನ ಚಿಂಚೋಳಿದೊಳಗ ಬಡ ರೈತರು ತುತ್ತು ಅನ್ನಕ್ಕಾಗಿ, ಹೊಟ್ಟಿ ತುಂಬಿಸೋಕ ಸಲಕ್ಕಾಗಿ ತಮ್ಮ ಹೊಟ್ಟಿಲ್ ಹುಟ್ಟಿದ ಮಕ್ಕಳಿಗೆ, ಕೂಸುಗಳಿಗೆ ಬೇರೆಯವ್ರಿಗೆ ಮಾರಾಟ ಮಾಡಿದ್ದು ನಿಮ್ ಕಿವಿಗೆ ಬಿದ್ದಿಲ್ಲ ಅಂತ ಕಾಣ್ತದೆ ನಮಗೆ. ಇದು ನಮ್ಮ ಬಡತನ. ಇವತ್ತೆಷ್ಟೋ ಜನ ನಿಮ್ಗೆ ಗೊತ್ತಿರ್ಲಿ, ಇನ್ನೊಂದು ಭಯಾನಕ ಸತ್ಯ ಮುಖ್ಯಮಂತ್ರಿಗಳೇ ನಿಮಗೆ ಹೇಳ್ತೀನಿ, ಬಡತನಕ್ಕಾಗಿ ಎಷ್ಟೋ ಜನ ನಮ್ಮ ಹೆಣ್ಮಕ್ಳು ವೇಶ್ಯಾವಾಟಿಕೆ ಇರ್ತಕ್ಕಂಥದ್ದು ನಿಮ್ಗೆ ಸಾಕ್ಷಿ ಸಮೇತ ತೋರಿಸ್ತೀನಿ. ಅಂದ್ರೆ ಬಿ ನೀವೆಲ್ಲರೂ ಅದಕ್ಕೆ ಕಣ್ಣು ಮುಚ್ಚಿ ಬೆಚ್ಚಗೆ ಬೆಂಗಳೂರಲ್ಲಿ ನೀವೆಲ್ಲರೂ ಕುಂತಿರಿ. ಇವತ್ತು ನಿಮ್ಗೆ ಗೊತ್ತಿರ್ಲಿ, ಹತ್ತೊಂಬತ್ ನೂರ ಎಪ್ಪತ್ತೆರಡರೊಳಗ ಪ್ರತಿ ವರ್ಷ ನಮ್ಮ ಜನ ಮುಂಬೈ, ಪುನಾ, ಬೆಂಗಳೂರು ನಿಮ್ಮ ಜನ ನಮ್ ಜನ ಹೋಗ್ಬೇಕು, ಅಲ್ಲಿ ದುಡಿಬೇಕು. ನಿಮ್ಮ ಸುಣ್ಣ ಸುಮ್ಮನೆ ಯಾರು ತೊಳಿಬೇಕು, ನಮ್ ಜನ ತೊಳಿಬೇಕು. ನಿಮ್ ಮನೆ ಯಾರು ಸ್ವಚ್ಛ ಮಾಡ್ಬೇಕು, ನಮ್ ಜನ ಸ್ವಚ್ಛ ಮಾಡ್ಬೇಕು. ನಿಮ್ ಟಿ ಟಿ ಎಸ್ ಬಸ್ಗಳು ಯಾರು ಓಡಿಸ್ಬೇಕು, ನಮ್ ಜನ ಡ್ರೈವಿಂಗ್ ಮಾಡ್ಬೇಕು. ಅದಕ್ಕೆ ಮುಖ್ಯಮಂತ್ರಿಗಳೇ, ನಮ್ಮ ಬದುಕು ಇಲ್ಲಿ ನೋಡಿ, ನಾವೆಲ್ಲರೂ ಹತ್ತು ಸಾವಿರ ಜನ ರೈತರು ಅರೆಬತ್ತಲೆ ಹೋರಾಟ ಯಾಕೆ ಮಾಡ್ಲತ್ತಿತ್ತು ಅಂದ್ರ ನಮ್ಮ ರೈತರಿಗೆ ನಿಮಗೆ ತೋರಿಸ್ತೀನಿ. ಒಬ್ಬೊಬ್ರಿಗೆ ನೋಡಿದ್ರ ಮೈದಾಗ ಎರಡು ಲೀಟರ್ ರಕ್ತ ಇಲ್ಲ. ಟಿಬಿ ಪೇಷಂಟ್ ಅಪ್ಲೈ ಎಷ್ಟೋ ಮಂದಿ ರೈತರು, ಒಳ್ಳೆ ಆಹಾರ ಇಲ್ಲ ನಮಗ. ಯಾಕಪ್ಪ ಒಳ್ಳೆ ಮಾಲ್ ಬೆಳೀತಂದ್ರ ನಾವು ನಿಮ್ಮ ಹೊಟ್ಟಿಗೆ ಹಾಕ್ಬೇಕು, ಮಳ್ಳಂತಿದಾಗ ನಾವು ಬದುಕಬೇಕು. ಇವತ್ತೆಷ್ಟೋ ಜನ ನಮ್ಮ ರೈತರು ಬಾಂಬೆಗೆ ಹೋಗಿ ಅಧ್ಯಕ್ಷರೇ ನನ್ನ ಬಳಿ ಬರ್ತಾರ, Sharanu Salagar ನನ್ನ ಕಿಡ್ನಿ ಫೇಲ್ ಆಗ್ಯದ ಅಂತ ಹೇಳ್ತಾರೆ. ನಾ ಕೇಳ್ತೀನಿ, ಯಾಕೆ ಕಿಡ್ನಿ ಫೇಲ್ ಆಯ್ತು? ಬಡತನ ಇತ್ತು, ಬಾಂಬೆಗೆ ಹೋಗಿದ, ಸಂಡಸ್ಗೆ ಹೋಗ್ಬೇಕಂದ್ರ ನಲವತ್ತೈದು ನಿಮಿಷ ಪಾಳಿ ನಿಂದಿರ್ಬೇಕಾಗ್ತಿತ್ತು. ನಾನು ಹತ್ತು ವರ್ಷ ಇದೇ ರೀತಿ ಧಾರಾವಾಹಿ ಮಾಡಿ ನಾನು ಹತ್ತು ವರ್ಷ ಇದೇ ರೀತಿ ಅಂಗಡಿ ವರ್ಷ ಬದುಕಿ ನಾನು, ಅದಕ್ಕಾಗಿ ನನ್ನ ಕಿಡ್ನಿ ಹೋಗ್ಯದ ಅಂತ ಹೇಳಿ ನನ್ನ ಬಳಿ ಹೇಳ್ತಾರ. ನಿಮ್ಮಲ್ಲಿ ಯಾರೇ ಅಂತ ನಿಮ್ಮ ಮಂತ್ರಿಗಳ ಬಲ್ಲಿ ಅಂತ ಪೇಷಂಟ್ ಬರ್ತಾರಪ್ಪ ನಿಮ್ಮಲ್ಲಿ. ನಿಮ್ಮ ಮಂತ್ರಿಗಳು ನಾವೇ ಫೋನ್ ಮಾಡಿದ್ರೆ ಫೋನ್ ತೆಗೆಯಲ್ಲ. ನಿಮ್ಮ ಬಡತನದವರು ಇಲ್ಲ, ರೈತರ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ, ರೈತರ ಬದುಕು ಏನಾಗಿದೆ ನಿಮ್ಗೆ ಗೊತ್ತಿಲ್ಲ. ಎಂಟು ಸಾವಿರ ಕೊಡ್ತೀರಿ, ನಿಮ್ಗೆ ಗೊತ್ತಿಲ್ಲ ಮುಖ್ಯಮಂತ್ರಿಗಳೇ. ಒಂದ್ ಎಕರೆ ಸೋಯಾಬೀನ್ ಬಿತ್ತಿ ರಾಶಿ ಮಾಡ್ಲಕ್ ಪಂದ್ರ ಹಜಾರ್ ಖರ್ಚು. ಒಂದ್ ಎಕರ್ಕ ಒಂದ್ ಎಕರ್ಕ ಟ್ರ್ಯಾಕ್ಟರ್ ಹೊಡಿಸ್ಬೇಕು. ಇವತ್ತು ರೈತರು ಹೊಟ್ಟೆ ತುಂಬುವ ಸಲುವಾಗಿ ದನ ಕರುಗಳು ಕಟ್ಕರಿ ಅಂತ. ಇದಕ್ಕೆ ನೀವು ಹೊಣೆಯಲ್ಲ ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಪರಿಹಾರ ಕೊಡ್ಬೇಕಲ್ಲ. ಎತ್ತುಗಳಿಲ್ಲ, ಆಕಳಿಲ್ಲ, ಮುಂದಿನ ಪೀಳಿಗೆ ಬದುಕಬೇಕು. ಹಂಗ ಹಾ ನಮ್ಮಲ್ಲಿ ಬೇಗ ಸಿಗ್ತಂತ ಹೇಳ್ಬೇಕಾಗ್ತದ. ಇವತ್ತು ಒಕ್ಕಲ್ತನ ಮಾಡಕ ಯಾರ ಬಲಿ ಬಿ ಎತ್ತುಗಳಿಲ್ಲ, ಗಳೆ ಇಲ್ಲ. ಈಗ ಐದು ಟ್ರ್ಯಾಕ್ಟರ್ ಹಚ್ಚಬೇಕು, ಗಳೆ ಹೊಡಿಸ್ಬೇಕಂದ್ರೆ ಸೋಳಾಶೆ ರೂಪಾಯಿ ಬೇಕು ಒಂದ್ ಎಕರೆ. ರೂಟ್ರ್ ಹಚ್ಬೇಕಂದ್ರೆ ಆರು ಸಾವಿರ ರೂಪಾಯಿ ಬೇಕು, ಬಾರ ಸಾವಿರ ರೂಪಾಯಿ ಬೇಕು. ಎಲ್ಲ ತೆಗೆದ್ರ ಒಂದ್ ಎಕರೆ ಖರ್ಚು ಪಂದ್ರ ಹಜಾರ್. ಹೆಂಗ ಬರಬೇಕು ರೈತರು? ಒಬ್ಬರಿಂದ ನಿಮಗೆ ಕಾಸಿಲ್ಲ. ಉತ್ತರ ಕರ್ನಾಟಕದ ರೈತರು, ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆ ರೈತರು ಏನ್ ಪರಿಸ್ಥಿತಿ ನಡೆದ ಅಂತ ಹೇಳಿ ಇವತ್ತು ನಾನು ಅರೆಬೆತ್ತಲೆ ಹೋರಾಟ ಮಾಡಿ ನನ್ನ ಮೈ ತುಂಬಾ ತಲಿಬರಂಗ ನಾನು ಹೊಡ್ಸೋಣಿನಿ. ನನಗೇನು ನನಗೇನು ಪರವಾಗಿಲ್ಲ. ಇಂಥ ನೋವು ಪ್ರತಿಯೊಬ್ಬ ರೈತರಿಗೆ. ಇಲ್ಲಿ ಅನೇಕ ಜನ ಅನೇಕ ಜನ मला माहित आहे, सर्व बहुत लोकांना कन्नड तुम्हाला माहित होत नाही, कन्नड कळत नाही तुम्हाला, तरी पण मी मला माहित आहे तुम्ही किती अवघड मध्ये आहे, तुम्हाला किती संकट आहे मला माहित आहे. शेतकरी बांधवांनो, काही चिंता करू नका. मुख्यमंत्री तुमचा परिहार करू दे न करू दे, तुमचा मुलगा, तुमचा सेवक Sharanu Salagar कधी भी मी तुमचा साथ देतो मी. ಹಾಗಾಗಿ ಹಾಗಾಗಿ ಮುಖ್ಯಮಂತ್ರಿಗಳೇ ನೋಡ್ರಿ, ಮಹಾರಾಷ್ಟ್ರದೊಳಗ ಮುಖ್ಯಮಂತ್ರಿಗಳು ಬಂದರು, ಮರಾಠವಾಡ ಎಲ್ಲ ಕಡೆ ಓಡಾಡಿದ್ರು, ಹೊಲದೊಳಗಿಂತಂದ್ರು. ಎಷ್ಟು ಕೊಟ್ಟರು ಅವ್ರ ರೈತರ ಪರಿಹಾರ? ದೇವೇಂದ್ರ ಫಡ್ನವೀಸ್ ಅವರು ಮೂವತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ಕೋಟಿ ಮಹಾರಾಷ್ಟ್ರ ಸರ್ಕಾರ ಕೊಟ್ಟು. ನಿಮಗೇನ್ ಗಾಡಿ ಬಂದ್ರ ನೀವೇನ್ ಮಾಡ್ಲತ್ತೀರಿ? ಶರಿ ಕಳಿಸ್ಲತ್ತೀರಿ ನಮ್ಮ ಕಡೆಯಲ್ಲ. ಶರಿ ಕೂಡ ರೈತರು ಸಾಯ್ಬೇಕು. ನಾನು ಕೇಳ್ದ ನಮ್ಮ ಎಕ್ಸೈಸ್ ಅಧಿಕಾರಿಗಳಿಗೆ, ಶರಿ ಮಾಡಬೇಡ್ರು ಮಾರಾಯ, ನಮ್ಮ ಅಮಾಯಕ ರೈತರು ಕೂಡ ಸಾಯ್ಲತ್ತಾರ ಅಂದ್ರೆ ಎಕ್ಸೈಸ್ ದವ್ರು ಏನ್ ಹೇಳಿದ್ರು ಗೊತ್ತಾ? ಸರ್, ನಮ್ಮ ಕುಂಡಿ ಮೇಲೆ ಹೊಟ್ಟಿಲತ್ತಾರ, ಟಾರ್ಗೆಟ್ ಕೊಡ್ಲತ್ತಾರ, ಈಸ್ ಮಾರೇ ಸರಿ ಅಂತ ಹೇಳಿ. ಮುಖ್ಯಮಂತ್ರಿಗಳೇ, ನಮ್ಮಲ್ಲಿಂದ ಹಾಲು ತಗೊಂಡು ನಾವು ನಿಮ್ಗೆ ಹಾಲು ಕೊಡ್ಲತ್ತೀವಿ, ನೀವು ನಮಗೆ ಶರೀರ ರೂಪದೊಳಗೆ ವಿಷ ಕೊಡ್ಲತ್ತೀರಿ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕ, ನಾಚಿಕೆ ಆಗ್ಬೇಕು. ಹಾಗಾಗಿ ಸಮಸ್ತ ರೈತ ಬಾಂಧವರಿಗೆ ದಯಮಾಡಿ ಈ ಸರ್ಕಾರದಿಂದ ಅದು ಎಷ್ಟೇ ಕಷ್ಟ ಆಗಲಿ, ನಮಗೆ ಎಷ್ಟೇ ಹಾನಿಯಾಗಲಿ, ಇವತ್ತು ಮುಖ್ಯಮಂತ್ರಿಗಳೇ ನೀವು ಒಂದು ವೇಳೆ ನಮ್ಮ ಪ್ರತಿಭಟನೆ ನೋಡಿ, ನಮ್ಮ ಪ್ರತಿಭಟನೆ ನೋಡಿ ನಮ್ಮ ರೈತರಿಗೆ ಒಂದು ವೇಳೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಈಗಾಗಲೇ ನಿಮ್ಮ ಸರ್ಕಾರದ ಅನೇಕ ಹಿರಿಯರು ನಿಮಗ್ ತಿರುಗಿ ಬಿದ್ದಾರೆ. ಬಸವರಾಜ ರಾಯರೆಡ್ಡಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಜನ ಕೇಳ್ತಾರ ಅವರಿಗೆ, ನಮ್ಮ ಊರಿಗೆ ರೋಡ್ ಇಲ್ಲ, ನಿಮ್ಗೆ ರೋಡ್ ಬೇಕು ಏನ್ ಗ್ಯಾರಂಟಿ ಬೇಕು? ಒಂದ್ ಹೇಳ್ರಿ, ಹೇಳತ್ತಾರ ಅವರು, ಈ ದೇಶದೊಳಗ ಅತ್ಯಂತ ಭ್ರಷ್ಟ ಸರ್ಕಾರ ಯಾವ್ದದ ಅಂದ್ರ ಅದು ಕಾಂಗ್ರೆಸ್ ಅಂತ ಹೇಳಿ ಬಸವರಾಜ ರಾಯರೆಡ್ಡಿ ಹೇಳ್ತಾರೆ. ಬಿ ಆರ್ ಪಾಟೀಲ್ ಅವ್ರು ನಿಮಗೆ ತಿರುಗಿ ಬಿದ್ದಾರ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವ್ರು ಹೇಳ್ಯಾರ, ಮುಖ್ಯಮಂತ್ರಿ ಖಾಲಿಯರ ಏನು ಇಲ್ಲ ಅಂತ ಹೇಳಿ. ಪರಿಸ್ಥಿತಿ ಎಲ್ಲಿ ಬಂತದಂದ್ರ ಜನರು, ನಮ್ಮ ರೈತರ ಮಕ್ಕಳು ಹಾಸ್ಟೆಲ್ ಒಳಗೆ ಅಡ್ಮಿಷನ್ ಮಾಡ್ಬೇಕಂದ್ರ ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ, ಕಾಂಗ್ರೆಸ್ ಸರ್ಕಾರ ಪರಿಸ್ಥಿತಿ ಎಲ್ಲಿ ಬಂದರು. ನಮ್ಮ ಮೊನ್ನೊಂದು ಹಾಸ್ಟೆಲ್ ನಾನೇ ಹೋಗಿದ, ಆ ಹಾಸ್ಟೆಲ್ ಸೂಪರಿಂಟೆಂಡೆಂಟ್ ಏನಂತಾನೆ ಬಂಧುಗಳೇ, Sharanu Salagar ನಿನಕಿನ ಮೊದಲೇ ವೇಟಿಂಗ್ ಲಿಸ್ಟ್ ದಾಗ ಹಾಸ್ಟೆಲ್ ಅಡ್ಮಿಷನ್ ಬೇಡ. ಈ ಎಲ್ಲ ಸಚಿವರಿಗೆ ನಿಮಗೆ ಗೊತ್ತಿರಲಿ, ದಯಮಾಡಿ ಇವತ್ತಥವಾ ನಾಳೆಗೆ ಇವತ್ತಥವಾ ನಾಳೆಗೆ ನಾನೆಲ್ಲರಿಗೆ ಬಸವ ಕಲ್ಯಾಣ ನೆಲದಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತೇನೆ. ನೀವು ಆದಷ್ಟು ಶೀಘ್ರದಲ್ಲಿ ತಾವು ಮಹಾರಾಷ್ಟ್ರ ಮಾದರಿಯೊಳಗ ನಮಗ್ ಪರಿಹಾರ ಕೊಡ್ಲೇಬೇಕು, ನಮ್ಮ ರೈತರ ಸಾಲ ಮನ್ನಾ ಮಾಡಬೇಕು. ನಮ್ಮ ರೈತರ ಸಾಲ ಎರಡೇ ನಿಮಿಷಪ್ಪ. ನಾನು ಮುಖ್ಯಮಂತ್ರಿಗಳೇ, ನೀವೆಲ್ಲ ಕಡೆ ಹೇಳ್ತೀರಿ, ನಾನು ರೈತನ ಮಗ, ನಾನು ಬಡತನದೊಳಗೆ ಬಂದೇನೆ, ನನಗಂತ ಬಡತನದ. ಹೌದು, ನೀವು ಬಡವರ ಮಗ ಇದ್ದರೆ ನಾನು ಒಪ್ತೀನಿ. ಅನೇಕ ನಿಮ್ಮ ಸಚಿವರು ಅವ್ರಿಗೆ ಗೊತ್ತಿಲ್ಲ, ಹೊಲ ಗೊತ್ತಿಲ್ಲ, ನೆಲ ಗೊತ್ತಿಲ್ಲ, ಬಡವರ ಕಷ್ಟ ಗೊತ್ತಿಲ್ಲ, ರೈತರ ಕಷ್ಟ ಗೊತ್ತಿಲ್ಲ. ಸಾಮಾನ್ಯ ರೈತರು ಅವ್ರ ಬಳಿ ಹೋಗಪ್ಲೇನೆ ಇಲ್ಲ. ಎಂ ಎಲ್ ಎಗಳಿಗೆ ಅವ್ರು ಫೋನ್ ಎತ್ತಲ್ಲ. ಬೆಂಗಳೂರಿನೊಳಗೆ ಕಾನ್ವೆಂಟ್ದೊಳಗೆ ಓದಿ ಶಾಸಕರಾದವರು ಈ ರೈತರಿಗೆ ಬಾಯಿದೊಳಗ ನೀರ್ ಹಾಕಬಹುದು ಅವರು, ಅದು ಸಾಧ್ಯ ಇಲ್ಲ. ಹಾಗಾಗಿ ಸಮಸ್ತ ಎಲ್ಲ ಬಸವ ಕಲ್ಯಾಣದ ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕದ ರೈತರ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಮುಖ್ಯಮಂತ್ರಿಗಳೇ, ತಾವು ದಯವಿಟ್ಟು ನಮ್ಮ ರೈತರ ಸಾಲ ಸಾಲ ಮನ್ನಾ ಮಾಡಲೇಬೇಕು. ಮಹಾರಾಷ್ಟ್ರದ ಮಾದರಿಯಲ್ಲಿ ತಾವು ಪರಿಹಾರ ಕೊಡ್ಲೇಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಅಂದ್ರೆ ಇನ್ನೊಂದು ವಿಷಯ, ಇವತ್ ನೋಡ್ರಿ, ನಮ್ಮ ರೈತರು ನಿರಂತರ ಇನ್ಶೂರೆನ್ಸ್ ಕಟ್ಕೋತ ಬಂದಾರ. ಒಬ್ಬರಿಗರೆ ಇನ್ಶೂರೆನ್ಸ್ ಸಿಕ್ಕದಪ್ಪ ನಿಮ್ಗ? ಯಾರಿಗೂ ಇನ್ಶೂರೆನ್ಸ್ ಕೊಟ್ಟಿಲ್ಲ ನೀವು. ಇನ್ಶೂರೆನ್ಸ್ ಬೇಕಂದ್ರೆ ಏನ್ ಮಾಡ್ತೀರಿ? ಏಳು ವರ್ಷ ಅದು ಸಿ ಸಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತ ಹೇಳ್ತೀರಿ. ಏಳು ವರ್ಷದ ಸಿ ಸಿ ಎಕ್ಸ್ಪೆರಿಮೆಂಟ್ ಮಾಡಿ ಈ ರೈತರಿಗೆ ನ್ಯಾಯ ಕೊಡ್ತೀರೇನಪ್ಪ ನೀವು? ಕಾನೂನು ಯಾರು ಮಾಡಿದ್ರು? ಈ ನಿಯಮಗಳು ಯಾರು ಮಾಡಿದ್ರು? ಸರ್ಕಾರದ ನಿಯಮಗಳು ರೈತರ ಬೈದ ಒಂದು ಅನ್ನ ಹಾಕ್ತಕ್ಕಂತ ನಿಯಮಗಳು ಇರಬೇಕು, ರೈತರಿಗೆ ವಿಷ ಹಾಕ್ತಕ್ಕಂತ ನಿಯಮಗಳು ನಿಮ್ಮವ. ಹಾಗಾಗಿ ಈ ಹೋರಾಟದ ಮುಖವಾಗಿ, ಅರೆಬೆತ್ತಲೆ ಹೋರಾಟದ ಮುಖೇನ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ. ನಾನು ಚಾಟಿ ತಿನ್ನೋದ್ರ ಮುಖಾಂತರ ನಿಮ್ಮ ಕಣ್ಣು ತೆರೆಸ್ತೇನೆ. ನೋಡಿ, ಈಗಾದರೂ ಸಮಸ್ತ ರೈತರಿಗೆ ಪ್ರಾಮಾಣಿಕವಾಗಿ ನಿಮ್ಮ ಜನ ಓಟ್ ಕೊಟ್ಟು ಅಲ್ಲಿ ಕೂಡ್ಸ್ಯಾರ. ಒಂದು ವೇಳೆ ನೀವೇನಾದ್ರೂ ಮತ್ತು ಹಂಗೆ ಕೂತ್ರಿ, ನಮ್ಮ ರೈತರಿಗೆ ನೋಡ್ಲಿಲ್ಲ, ಆ ದೇವರು ಎರಡ್ ಸಾವಿರ ಇಪ್ಪತ್ತೆಂಟಕ್ಕ ನಿಮ್ಮ ನೂರಕ್ಕೂ ನೂರು ಶಿಕ್ಷೆ ಕೊಡ್ಲಿಕ್ಕೆ ಬೇಕು, ಶಿಕ್ಷೆ ಕೊಡ್ಲಿಕ್ಕೆ ಬೇಕು. ಹಾಗಾಗಿ ಸಮಸ್ತ ಎಲ್ಲ ರೈತ ಬಾಂಧವರಿಗೆ ತಾವು ನಮ್ಮ ಹೋರಾಟಕ್ಕೆ ಬೆಳಗ್ಗೆನೆ ಬಂದು ಅರಬೆತ್ತಲೆ ಮೆರವಣಿಗೆಗೆ ತಾವೆಲ್ಲರೂ ನಿಮ್ದಷ್ಟು ಕಷ್ಟ ಇದ್ರು ನಕ್ಕೋ ನಮ್ಮ ತಕ್ಲೀಫ ಒಂದಿದು ಗಾಯ ಅಡ್ಡಿಯದಿಂದ ಮಾಯಬಹುದು. ನನ್ನ ಗಾಯ ಯಾರದಿಂದ ಮಾಯ್ತದ? ಆದ್ರೆ ನಮ್ಮ ರೈತರಿಗೆ ಏನ್ ಗಾಯ ಬಿದ್ದವಲ್ಲ, ಮಾಯ್ಲಕ್ ಸಾಧ್ಯನೇ ಇಲ್ಲ, ಮಾಯ್ಲಕ್ ಸಾಧ್ಯನೇ ಇಲ್ಲ. ಅಂತ ಗಾಯಗಳು ನಮ್ಮ ರೈತರಿಗೆ ಅವ. ಅದಕ್ಕಾಗಿ ಮುಖ್ಯಮಂತ್ರಿಗಳೇ, ಈಗಲೂ ಕಾಲ ಕೆಟ್ಟಿಲ್ಲ. ಒಂದು ಸಲ ಬರ್ರಿ, ಎಂಟು ದಿವಸ ಟೈಮ್ ಕೊಡ್ರಿ. ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲಾ ಸಮೇತ ಇಲ್ಲೇ ಠಿಕಾಣಿ ಹೊಡ್ರಿ. ನೋಡ್ರಿ ಪರಿಸ್ಥಿತಿ ಏನಾಗ್ಯದ, ಯಾವ ರೀತಿ ಮಹಾರಾಷ್ಟ್ರ ಮೂವತ್ತೆರಡು ಸಾವಿರ ಕೋಟಿ ಕೊಟ್ಟದಲ್ಲಪ್ಪ, ಅದೇ ರೀತಿ ಕೊಡ್ರಿ ಅಂತ ಹೇಳಿ ಕೈ ಜೋಡಿಸಿ ವಿನಂತಿ ಮಾಡೋ ಸಲ್ಯಕ ಈ ಹೋರಾಟ ನಾನು ಕರ್ದೇನೆ. ಹಾಗಾಗಿ ಮತ್ತೊಮ್ಮೆ ನನಗೆ ವಿಶ್ವಾಸ ಇದೆ, ನೂರಕ್ಕೂ ನೂರು ನಮ್ಮ ಹೋರಾಟ ಮುಖ್ಯಮಂತ್ರಿಗಳ ಕಿವಿ ಮುಟ್ತದ, ಉಪಮುಖ್ಯಮಂತ್ರಿಗಳ ಕಿವಿ ಮುಟ್ತದ, ನಮ್ಮ ಹೋರಾಟ ಯಶಸ್ವಿ ಆಗ್ತದೆ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಅದಕ್ಕ ದಯಮಾಡಿ ನಿಮ್ಗೆಲ್ಲರಿಗೂ ಕೈ ಮುಗಿತೀನಿ ನಾನು. ಲಾಸ್ಟ್ ಮಾಧವ ಏನು ಇಲ್ಲ, ಎರಡೇ ಎರಡು ನಿಮಿಷ ಮುಗಿ, ಧನ್ಯವಾದ. ಎಲ್ಲರೂ ದಯಮಾಡಿ ಬೆಳಗ್ಗೆ ಯಾರು ಊಟ ಮಾಡಲಾರ್ದೆ ಬಂದಿರಿ, ದಯಮಾಡಿ ಅಕ್ಕ ಮಾದೇವಿ ಗ್ರೌಂಡಿಗೆ ನಾವು ತಹಸೀಲ್ದಾರಿಗೆ ಮನವಿ ಸಲ್ಲಿಸ್ತೀವಿ. ಮನವಿ ಸಲ್ಲಿಸೋದಕ್ಕಿಂತ ಎರಡೇ ನಿಮಿಷ ಮಾಧವ ಹಸುದೇವರು ಮಾತಾಡ್ತಾರ, ನಾ ಮನವಿ ಕೊಡ್ತೀವಿ.
माझ्या शेतकरी बांधवांनो, आज आपण आतापर्यंत जो प्रकार बघितला, Sharanu Salagar साहेब यांच्या नेतृत्वामध्ये आजचा हा बृहत मोर्चा, अर्धनग्न मोर्चा सरकारला जागा करण्यासाठी आजचा हा मोर्चा तुम्हा सर्वांच्या साक्षीने आज निघालेला आहे. शेतकरी कुटुंबामध्ये जन्मल्यानंतर शेतकऱ्यांच्या वेदना काय असतात हे ज्वलंत उदाहरण तुमच्यापुढे Sharanu Salagar यांच्या रूपामध्ये तुमच्या समोर आज आहे. तुमच्यासाठी आणि आजच्या उन्हामध्ये चाबकाचा मार खाल्ला, कारण स्वतःला थोडस पश्चातापाच्या अग्नीमध्ये जाण्याचा हा प्रयत्न होता. पश्चाताप करून घेण्यासाठी. आणि त्या नालायक लोकांना जाग येऊ नाही येऊ, पण मी स्वतः पश्चाताप करतो आहे. कधीच नाही तर डोळ्यात तरी हे लोक बघावं, कुंभकर्णाच्या झोपेतून बाहेर यावं, हा प्रयत्न अत्यंत कळी काळजीने आदल्यातून या लोकांनी आज आमच्या समोर मांडलेला आहे. सरकारी आपल्या जागावर महाराष्ट्रामध्ये जे काही परिहार दिले जात आहे याच्या तुलनात्मक थोडं तरी माणुसकीच्या दृष्टिकोनातून तुम्ही काय काय आम्ही लोकांना दाखवून सत्तेमध्ये आलात हे सगळ्या लोकांना माहित आहे. आता काळा बाजार करून तुम्ही आज काय काय करताय? अरे ज्या माणसाला लाज लज्जा शरम जर असले असते तर इतक्या शिव्या खाऊन अडीच वर्षामध्ये शिव्या खाऊन तुम्ही सत्ता सोडली असते. पण तुमच्यासारखे निर्लज्ज बेशरम माणसं तुम्हीच आहात हे सिद्ध करून दिलं आहे. तरी कमीत कमी ह्या जगाचा पोशिंदा, तुमच्या सर्वांचा पोट भरणारा पोशिंदा आज दुःखात आहे. त्यासाठी तुमचे डोळे उघडावेत असा हा प्रयत्न आजच्या या बृहत मोर्चातून झालाय. आमचे तुमचे सर्वांचे लाडके नेते, या बसवकल्याणचे भाग्यविधाते Sharanu Salagar साहेब व जिल्ह्याचे अध्यक्ष सोमनाथ पाटील आजच्या या मोर्चामध्ये सामील होऊन काय अत्यंत कळी काळजीने या मोर्चा संपन्न केला. तुम्ही सर्वजण आलात, तुम्हा सर्वांना तुम्ही सर्वजण इथं आलात आणि राज्यातून आमचे आदरणीय श्री येडियुरप्पाजी माजी मुख्यमंत्री हे किसान नेते म्हणून ओळखले जातात. त्यांचे सुपुत्र आज राज्याचे अध्यक्ष बी वाय विजयेंद्र अण्णा यांनी सर्व जिल्ह्याला, सर्व मंडळाला हा एक कार्यक्रम आखून दिलेला आहे. शेतकऱ्यांचे आवाज बुलंद करा, झोपलेल्या सरकारला जागे करण्यासाठी शेतकरी रस्त्यावर आला पाहिजे असा आमच्या राज्याध्यक्षांचा हा आदेश आणि त्या आदेशाला सन्मान देऊन.
ಸಮಸ್ತ ಬಸವ ಕಲ್ಯಾಣ ಹಾಗೂ ಹುಣಸೂರು ತಾಲೂಕಿನ ಎಲ್ಲ ರೈತರ ಪರವಾಗಿ ಇವತ್ತು ನಾವು ಮಾನ್ಯ ದಂಡಾಧಿಕಾರಿಗಳು ಬಸವ ಕಲ್ಯಾಣ ಇವರಿಗೆ ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ಆ ಮನವಿ ಪತ್ರ ಮಾನ್ಯ ಸಿದ್ದರಾಮಯ್ಯನವರಿಗೆ ಅವರು ತಲುಪಿಸಬೇಕು ಅಂತ ಅವರನ್ನು ವಿನಂತಿ ಮಾಡಿಕೊಳ್ಳುತ್ತಾ ಅದನ್ನು ನಾನು ಓದ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಇವರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ತಹಸೀಲ್ದಾರರು ಬಸವ ಕಲ್ಯಾಣ ಇವರ ಮುಖಾಂತರ. ವಿಷಯ: ಬಸವ ಕಲ್ಯಾಣ ತಾಲೂಕಿನಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆಯಿಂದ ಹಾನಿಯಾದ ರೈತರಿಗೆ ಪರಿಹಾರ ಒದಗಿಸುವ ಕುರಿತು ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಸವ ಕಲ್ಯಾಣ ಮತ್ತು ಹುಣಸೂರು
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆಯಾಗಿ ಹಳ್ಳ, ಕೆರೆ, ಕಟ್ಟೆ ಒಡೆದು ರೈತರ ಜಮೀನಿನಲ್ಲಿ ಬೆಳೆದ ಬೆಳೆ ಸಂಪೂರ್ಣ ನಾಶವಾಗಿರುವುದರ ಜೊತೆಗೆ ಫಲವತ್ತಾದ ಮಣ್ಣು ಕೊಚ್ಚಿ ಹೋಗಿ ದಿಕ್ಕು ತೋಚದಂತಾಗಿದೆ. ಆದರೆ ಇಲ್ಲಿಯವರೆಗೆ ಕರ್ನಾಟಕ ಸರ್ಕಾರ ರೈತರಿಗೆ ಸರ್ಕಾರದ ವತಿಯಿಂದ ಯಾವುದೇ ಪರಿಹಾರ ನೀಡದೇ ಇರುವುದರಿಂದ ರೈತರ ಪರಿಸ್ಥಿತಿ ಹೇಳತೀರದಾಗಿದೆ ಮತ್ತು ಬಡ ರೈತರ ಜೀವನ ದಿಕ್ಕು ತೋಚದಂತಾಗಿದೆ. ಕೂಡಲೇ ಈ ಕೆಳಕಂಡ ಬೇಡಿಕೆ ಈಡೇರಿಸಲು ತಮ್ಮಲ್ಲಿ ಬಡ ರೈತರ ಪರವಾಗಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಅತಿವೃಷ್ಟಿಯಿಂದ ಬೆಳೆಯ ಹಾನಿಯಾದ ಪ್ರತಿಯೊಬ್ಬ ರೈತರ ಜಮೀನಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು. ಅತಿವೃಷ್ಟಿ ಹಾನಿಯಿಂದ ತೀವ್ರ ಸಂಕಷ್ಟದಲ್ಲಿರುವ ರೈತರ ರಾಷ್ಟ್ರೀಕೃತ ಮತ್ತು ಸಹಕಾರಿ ಬ್ಯಾಂಕ್ನಲ್ಲಿರುವ ಬೆಳೆ ಸಾಲ ಮನ್ನಾ ಮಾಡಬೇಕು. ಮಹಾರಾಷ್ಟ್ರ ಸರ್ಕಾರದ ಮಾದರಿಯಲ್ಲಿ ಕರ್ನಾಟಕ ಸರ್ಕಾರ ರೈತರಿಗೆ ಆದಷ್ಟು ಬೇಗ ಪರಿಹಾರ ಹಣ ಬಿಡುಗಡೆ ಮಾಡಬೇಕು. ಅಪಾರ ಮಳೆಯಿಂದ ಹಾನಿಯಾದ ರೈತರ ಬೆಳೆಗಳ ಬೆಳೆ ವಿಮಾ ಮೊತ್ತ ಬಿಡುಗಡೆ ಮಾಡಬೇಕು. ಕರ್ನಾಟಕ ರಾಜ್ಯದ ಎಲ್ಲಾ ರೈತರಿಗೆ ವಿಮಾ ಯೋಜನೆ ಜಾರಿ ಮಾಡಬೇಕು. ಈ ಎಲ್ಲವನ್ನ ನಾವು ಮಾನ್ಯ ಶಾಸಕರ ಮುಖಾಂತರ ಕೊಡ್ತಾ ಇದ್ದೀವಿ.
ಬಸವಕಲ್ಯಾಣ ತಾಲೂಕಿನ ಬಿಜೆಪಿ ಮುಖಾಂತರ ಹಮ್ಮಿಕೊಳ್ಳಲಾದ ರೈತರ ರ್ಯಾಲಿಗೆ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ನಮ್ಮ ಬಸವಕಲ್ಯಾಣ ಬಿಜೆಪಿ ಎಲ್ಲರಿಗೆ ಮನಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಎಲ್ರಿಗೂ ನಮಸ್ಕಾರ. ಇನ್ನ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾ ಗ್ರಾಮೀಣ ಮಂಡಲ ಬಸವಕಲ್ಯಾಣ ಆ, ಇವರ ಆ, ಇವರ ವತಿಯಿಂದ ಹಾಗೂ ಮಾನ್ಯ ಶಾಸಕರು ಹಾಗೂ ಮಾನ್ಯ ಜಿಲ್ಲಾ ಅಧ್ಯಕ್ಷರು ಭಾರತೀಯ ಜನತಾ ಪಾರ್ಟಿ ಇವರಿಂದ ಒಂದು ಮನವಿ ಪತ್ರವನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿರುತ್ತಾರೆ. ಸದರಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರ್ಕಾರಕ್ಕೆ ಮುಟ್ಟಿಸುವಂತೆ ಹೇಳುತ್ತೇನೆ. ಧನ್ಯವಾದಗಳು.
ದಯವಿಟ್ಟು ಬಂದಿರ್ತ.
ನೋಡಿ, ಎಲ್ಲರೂ ಊಟಕ್ಕೆ ನೋಡ್ರಪ್ಪ, ನಾನು ಅಲ್ಲೇ ಬರ್ತೀನಿ. ಅಕ್ಕಮಹಾದೇವಿ ಗ್ರೌಂಡ್, ನಾನು ಬರ್ತೀನಿ ನಿಮ್ ಜೊತೆ, ನಾನು ಬರ್ತೀನಿ. ಊಟ ಆದ ಬಳಕೆ ಹಂಗೆ ಹಾಕೊಂಡ್ ಬಂದವೆಲ್ಲರೂ ಊಟ ಆಗೋ ತನಕ ಇಲ್ಲ. ಡಿಜೆ ಮುಂದಕ್ಕೆ ತೀರ್ಸಪ್ಪ, ಡಿಜೆ ಆ ಕಡೆ ತಗೋರಪ್ಪ. ಎಲ್ಲರಿಗೂ ಧನ್ಯವಾದಗಳ ಕೈ ಜೋಡಿಸಿ ಧನ್ಯವಾದಗಳು. ಊಟಕ್ಕೆ ನಡ್ರಿ.